ಈ ಪ್ರಶ್ನೆ ಮೋಸ ಹೋದವರ ಅನೇಕರ ತಲೆಯಲ್ಲಿ ಇರುತ್ತೆ. ಯಾಕಂದರೆ ಈ ಸಮಾಜದಲ್ಲಿ ಸುಮಾರಷ್ಟು ಮೋಸ ಮಾಡಿರೋ ಜನ ಇದ್ದಾರೆ. ಆದರೂ ಆ ವ್ಯಕ್ತಿಗಳು ತುಂಬ ಆಡಂಬರದಿಂದ ಶ್ರೇಷ್ಠ ಜೀವನವನ್ನು ನಡೆಸ್ತಿರ್ತಾರೆ. ದುಡ್ಡು, ಅಧಿಕಾರ, ಖ್ಯಾತಿ ಇವ್ರ ಹತ್ರ ಇದೆಲ್ಲ ಇರುತ್ತೆ. ದೇವರು ಇಂಥವರಿಗೆ ಒಳ್ಳೇದು ಮಾಡಿ ಒಳ್ಳೆಯವರಿಗೆ ಮಾತ್ರ ತುಂಬ ಕಷ್ಟ ಕೊಡ್ತಾನೆ. ಕೆಲವೊಂದು ಸಲ ಅನಿಸುತ್ತೆ ದೇವರು ನಿಜವಾಗಿಯೂ ಇದಾನ ಅಂತ. ಯಾಕಂದರೆ ಈಗಿನ ಕಾಲದಲ್ಲಿ ಮೋಸ ಮಾಡೋ ವ್ಯಕ್ತಿಗಳನ್ನು ಬುದ್ಧಿವಂತ ಅಂತ ಕರೀತಾರೆ, ನಿಯತ್ತಿಂದ ಜೀವನ ನಡೆಸುವವನನ್ನು ಹುಚ್ಚ ಅಂತ ಅಂತಾರೆ. ದೇವರು ತಪ್ಪು ಮಾಡಿದ ತಕ್ಷಣವೇ ಶಿಕ್ಷೆ ಕೊಡುವುದಿಲ್ಲ. ಪ್ರತಿಯೊಬ್ಬರ ಪಾಪ ಪುಣ್ಯದ ಲೆಕ್ಕ ಇರುವುದರಿಂದ ಅವರ ಕರ್ಮದ ಫಲವನ್ನು ಸಮಯಕ್ಕೆ ಸರಿಯಾಗಿ ಅವರು ಅನುಭವಿಸಿಯೇ ತೀರ್ತಾರೆ. ಶಿಕ್ಷೆ ತಡವಾಗಬಹುದು, ಆದರೆ ಅದು ತಪ್ಪದು. ನಾವು ಮನುಷ್ಯರು ತಕ್ಷಣವೇ ಸರಿ ತಪ್ಪುಗಳ ನಿರ್ಧಾರವನ್ನು ಮಾಡಿಬಿಡಬಹುದು. ಆದರೆ ದೇವರು ಬೃಹತ್ ದೃಷ್ಟಿಯಲ್ಲಿ ನ್ಯಾಯವನ್ನು ಒದಗಿಸ್ತಾರೆ. ದೇವರು ಒಳ್ಳೆಯವರ ಸಹನೆ ಮತ್ತು ಶ್ರದ್ಧೆಯನ್ನು ಪರೀಕ್ಷಿಸಲು ದುಷ್ಟರಿಗೆ ಸಮಯವನ್ನು ಕೊಡ್ತಾನೆ. ಅಂತಿಮವಾಗಿ ಸತ್ಯವೇ ಗೆಲ್ಲುತ್ತದೆ. ಉದಾಹರಣೆಗೆ, ರೈತನು ಇಂದು ಒಂದು ಬೀಜ ಬಿತ್ತಿದರೆ ಅದು ತಕ್ಷಣವೇ ಫಲ ಕೊಡುವುದಿಲ್ಲ, ಅದು ಸಮಯ ತೆಗೆದುಕೊಳ್ಳುತ್ತದೆ. ಅದೇ ರೀತಿ ಒಬ್ಬ ವ್ಯಕ್ತಿ ತಕ್ಷಣ ಮೋಸ ಮಾಡಿದರೂ ಅವನ ಕರ್ಮದ ಫಲ ತಕ್ಷಣವೇ ತೋರಿಸದೆ ಮುಂಬರುವ ದಿನಗಳಲ್ಲಿ ಸಮಯ ಬಂದಾಗ ಕರ್ಮದ ನಿಯಮಾನುಸಾರ ಅವನು ಅದರ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತದೆ. ಏಕೆಂದರೆ ಕರ್ಮದ ನ್ಯಾಯಪಥದಲ್ಲಿ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ಮೋಸ ಮಾಡಿ ಬಹಿರಂಗವಾಗಿ ತಾನು ತಪ್ಪೇ ಮಾಡಿಲ್ಲ ಅಂತ ಎಲ್ಲರೆದುರು ಒಪ್ಪಿಕೊಳ್ಳಬಹುದು. ಆದರೆ ಅವನ ಆತ್ಮಸಾಕ್ಷಿಗೆ ಅದು ತಿಳಿದಿರುತ್ತದೆ. ಆತ್ಮಸಾಕ್ಷಿ ಅವನ ಒಳೊಳಗೆ ಹೇಳ್ತಾ ಇರುತ್ತೆ, ನೀನು ತಪ್ಪು ಮಾಡಿದ್ದೀಯಾ ಅಂತ. ಮತ್ತು ಆ ವ್ಯಕ್ತಿ ಒಳೊಳಗೆ ಪಶ್ಚಾತ್ತಾಪ ಕೂಡ ಪಡ್ತಾ ಇರ್ತಾನೆ. ಖಂಡಿತ ಇಲ್ಲ. ಮೋಸ ಮಾಡಿದವನಿಗೆ ಖಂಡಿತವಾಗಿಯೂ ಆತ್ಮತೃಪ್ತಿ ದೊರೆಯುವುದಿಲ್ಲ. ಏಕೆಂದರೆ ಅವನು ಮಾಡಿದ ಕೃತ್ಯಗಳು ಅವನ ಮನಸ್ಸಿನಲ್ಲಿ ಶಾಂತಿಯನ್ನು ತರಲ್ಲ. ಬೇರೆಯವರನ್ನು ಮೋಸಗೊಳಿಸುವುದರಿಂದ ಅವನಿಗೆ ಕ್ಷಣಿಕವಾದ ಲಾಭ ಸಿಗಬಹುದು ಹೊರತು ಅವನ ಒಳ ಮನಸ್ಸಿಗೆ ಸಂತೋಷ ಮತ್ತು ತೃಪ್ತಿಯು ಲಭ್ಯವಾಗುವುದಿಲ್ಲ. ಏಕೆಂದರೆ ನಿಜವಾದ ಆತ್ಮತೃಪ್ತಿ ಸತ್ಯ, ಪ್ರಾಮಾಣಿಕತೆ ಮತ್ತು ಧರ್ಮನಿಷ್ಠೆಯ ಮೂಲಕ ಮಾತ್ರ ದೊರೆಯುತ್ತದೆ.
ಯಾವಾಗಲೂ ಮೋಸಕ್ಕೆ ಪ್ರತಿಯಾಗಿ ಮೋಸ ಮಾಡುವುದು ಉತ್ತಮ ಮಾರ್ಗವಲ್ಲ. ಆದರೆ ಅವರು ಯಾವ ರೀತಿಯಲ್ಲಿ ಯಾವ ಮಟ್ಟದಲ್ಲಿ ಮಾಡ್ತಾರೆ ಅನ್ನೋದರ ಮೇಲೆ ನಮ್ಮ ಪ್ರತಿಕ್ರಿಯೆ ನಿರ್ಧಾರವಾಗಬೇಕು. ಒಮ್ಮೆ ಮೋಸ ಹೋದ ನಂತರ ಮತ್ತೆ ಅದೇ ವ್ಯಕ್ತಿನ ನಂಬುವುದು ದೊಡ್ಡ ದಡ್ಡತನ. ಅದಕ್ಕೆ ಜಾಣತನದಿಂದ ನಡೆದುಕೊಳ್ಳಬೇಕು. ಉದಾಹರಣೆಗೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಧರ್ಮವನ್ನು ಗೆಲ್ಲಿಸೋಕೆ ಕೆಲವೊಮ್ಮೆ ಅಧರ್ಮದ ಮಾರ್ಗವನ್ನು ಹಿಡಿತಾನೆ. ಕೌರವರು ಪಾಂಡವರಿಗೆ ಮಾಡಿದ ಅಧರ್ಮ ಅಷ್ಟು ಭೀಕರವಾಗಿತ್ತು. ಪಾಂಡವರನ್ನು ಗೆಲ್ಲಿಸೋಕೆ ಇಲ್ಲಿ ಮೋಸದ ಅನಿವಾರ್ಯವಿತ್ತು. ಇಲ್ಲದಿದ್ದರೆ ಅಧರ್ಮ ಮತ್ತೆ ಎದ್ದು ನಿಲ್ತಾ ಇತ್ತು, ಮತ್ತೆ ತಾಂಡವವಾಡ್ತಾ ಇತ್ತು. ಇಲ್ಲಿ ನಾವು ಕೃಷ್ಣನ ತರಹ ಚಿಂತನೆ ಮಾಡಬೇಕಾಗತ್ತೆ. ಕೆಲವೊಮ್ಮೆ ಒಳ್ಳೆಯ ಉದ್ದೇಶಕ್ಕಾಗಿ ತಪ್ಪಾದ ವಿಧಾನಗಳನ್ನು ಬಳಸುವ ಸಂದರ್ಭಗಳು ಬರಬಹುದು. ಏಕೆಂದರೆ ಮೋಸದ ಉದ್ದೇಶ ಧರ್ಮವಾಗಿದ್ದರೆ ಮೋಸವೂ ಸಹ ಧರ್ಮವೇ. ವಿಶೇಷವಾಗಿ ಭವಿಷ್ಯ ಪುರಾಣ, ವಿಷ್ಣು ಪುರಾಣ ಮತ್ತು ಶ್ರೀಮದ್ಭಾಗವತ ಮಹಾಪುರಾಣಗಳ ಪ್ರಕಾರ ಕಲಿಯುಗದ ಅಂತ್ಯದ ವೇಳೆಗೆ ಭಗವಾನ್ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾದ ಕಲ್ಕಿ ಅವತಾರ ಭೂಮಿಗೆ ಆಗಮಿಸಿ ಅಧರ್ಮವನ್ನು ನಾಶ ಮಾಡ್ತಾನೆ ಮತ್ತು ಸತ್ಯವು ಯುಗವನ್ನು ಪ್ರಾರಂಭಿಸ್ತಾನೆ ಎಂದು ಹೇಳಲಾಗಿದೆ ಸ್ನೇಹಿತರೆ. ವೀಕ್ಷಕರೇ, ಯಾರೇ ನಮಗೆ ಎಷ್ಟೇ ಹೀಯಾಳಿಸಿ ಮಾತಾಡಲಿ, ಮೋಸ ಮಾಡಲಿ, ನಮ್ಮನ್ನು ಕಂಡ್ರೆ ಅಸೂಯೆ ಪಡಲಿ, ಆದರೆ ನಾವು ಮಾತ್ರ ನಮ್ಮ ಮನಸ್ಸಿಗೆ ತಕ್ಕಂತೆ ನಮ್ಮ ಆತ್ಮಸಾಕ್ಷಿಗೆ ಮೋಸ ಮಾಡದ ಹಾಗೆ ಬದುಕಬೇಕು. ಆದರೆ ಒಂದಂತೂ ಸತ್ಯ, ಅತಿ ಆದರೆ ಅಮೃತವೂ ವಿಷ. ಎಲ್ಲದಕ್ಕೂ ಮಿತಿ ಇರಬೇಕು, ಇಲ್ಲಾಂದರೆ ಕಲ್ಕಿ ತತ್ವವನ್ನು ಅನುಸರಿಸಬೇಕಾಗ್ತದೆ. ಧರ್ಮೋ ರಕ್ಷತಿ ರಕ್ಷಿತಃ. ವೀಕ್ಷಕರೇ, ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ.